ರೀ, ಕಾಲೆಲ್ಲ ನೋವು ಬಂದ್ಬಿಡ್ತು. ಇನ್ನು ಎಷ್ಟು ದೂರ?
ಇಲ್ಲೇ ಹತ್ರ ಅಂದ್ರು. ಇಷ್ಟು ದೂರ ಆಗಿದ್ರೆ ಆಟೋದಲ್ಲೇ ಬರ್ಬೋದಾಗಿತ್ತು.
ಹಾ, ನೀವು ಆಟೋದಲ್ಲಿ ಕರ್ಕೊಂಡ್ ಬಂದ್ಬಿಡ್ತೀರಾ, ಬಸ್ಸಲ್ಲೇ ಕರ್ಕೊಂಡ್ ಬರಲ್ಲ. ಆಟೋ
ಇಲ್ಲೇ ಇಲ್ಲೇ ಬಂದ್ಬಿಡ್ತು ಬಾ. ಇದೇ ಇರ್ಬಹುದು. ಬಾ ಬಾ ಬಾ.
ಈ ಮನೆನಾ?
ಹ್ಮ್, ಇರ್ಬಹುದು ನೋಡೋಣ.
ಹೋಗ್ರಿ.
ಆ ಆನಂದ್ ಅವ್ರ ಮನೆ ಇದೇನಾ?
ಇದೆ ಸರ್.
ಓ,
ತಮ್ಮ ಹೆಸರು ನಾರಾಯಣರಾವ?
ಹೌದು.
ಇದಾರೆ ಸರ್. ನಮಸ್ಕಾರ, ಹೋಗಿ.
ನೋಡಿದ್ಯಾ? ಬನ್ನಿ ಬನ್ನಿ ಬನ್ನಿ.
ನಮಸ್ಕಾರ ಸರ್.
ನಮಸ್ಕಾರ.
ನೀವು ನಾರಾಯಣರಾವ್ ಅವರಲ್ವೇ?
ಹೌದು.
ಒಳಗ್ ಬನ್ನಿ ಸರ್. ಬನ್ನಿ ಸರ್.
ನಿಮ್ಮ ಹೆಸರು ಎಲ್ಲರಿಗೂ ಗೊತ್ತು.
ನೋಡಿದ್ಯಾ ಹೇಗಿದೆ ನನ್ನ ಘನತೆ?
ನೋಡಿದ್ಯಾ?
ಬನ್ನಿ.
ನಮಸ್ಕಾರ ಸರ್.
ನಮಸ್ಕಾರ.
ತಮ್ಮ ಹೆಸರು ನಾರಾಯಣರಾವ?
ಹೌದು.
ಬನ್ನಿ ಸರ್, ಕೂತ್ಕೊಳ್ಳಿ, ಯಜಮಾನ್ರು ಬರ್ತಾರೆ.
ಹಾ ಹಾ, ನೋಡಿದ್ಯಾ ಹೇಗೆ?
ಏನ್ರಿ ಇದು?
ಹ್ಮ್,
ಅಯ್ಯೋ,
ಮನೆ ಚೆನ್ನಾಗಿದೆ ಅಲ್ವಾ? ಗಾರ್ಡನ್. ಹ್ಮ್
ಏನು ಮನೇಲಿ ಹಾಳು ಕಾಳು.
ಹ್ಮ್
ಈ ಮನೆನೇ ಇಷ್ಟು ಚೆನ್ನಾಗಿರ್ಬೇಕಾದ್ರೆ ಇನ್ ಎಸ್ಟೇಟ್ ಮನೆ ಇನ್ನೆಷ್ಟು ಚೆನ್ನಾಗಿರ್ಬೇಕು.
ಹ್ಮ್
ಒಟ್ನಲ್ಲಿ ಗಜಲಕ್ಷ್ಮಿ, ನಮ್ ಸಂಜು ಈ ಮನೇಲಿ ಸುಖವಾಗಿರ್ತಾಳೆ.
ಓಹೋ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ, ಕೂತ್ಕೊಳ್ಳಿ.
ಮನೆ ತುಂಬಾ ಚೆನ್ನಾಗಿದೆ.
ಈ ಮನೆ ನೋಡೆ ಹೀಗಂತೀರಲ್ಲ, ಸದಾಶಿವನಗರದಲ್ಲಿ ಇನ್ನು ಎರಡು ಮನೆ ಇದೆ.
ಇನ್ನು ಎರಡು ಮನೆ. ಮಂಗಳೂರು ಕಾಂಪ್ಲೆಕ್ಸು, ಹಾ,
ಅದು ಇದೆ. ಸದಾಶಿವನಗರದಲ್ಲಿರೋ ಮನೆನ ಶೂಟಿಂಗ್ ಕೊಟ್ಟಿದ್ದೀನಿ.
ಡ್ಯಾಡಿ, ಆಹಾ ಡ್ಯಾಡಿ, ನೀವು ಸರಿಯಾಗಿ ವಿಷಯನೇ ಹೇಳಲ್ಲ ಅವ್ರಿಗೆ.
ಶೂಟಿಂಗ್.
ಅದು ನಾವು ಸದಾಶಿವ ನಗರದಲ್ಲಿ ಮನೆ ಇದೆಯಲ್ಲ, ಅದನ್ನ ಲೀಸ್ ಕೊಟ್ಟಿದೀವಿ, ಅವರು ಶೂಟಿಂಗ್ ಕೊಟ್ಟಿದ್ದಾರೆ.
ಯಾ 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 ಯಾ
ಆ ಬನ್ನಿ, ಲೊಕೇಶನ್ ತೋರಿಸ್ತೀನಿ.
ಲೊಕೇಶನ್
ಆ ಲೊಕೇಶನ್ ಅಂದ್ರೆ ಮನೆನ ಪೂರ್ತಿಯಾಗಿ ತೋರಿಸ್ತೀನಿ ಅಂತ ಹೇಳ್ತಾ ಇದಾರೆ ಮಮ್ಮಿ.
ಓ ಹಾ ಸರಿ ಆನಂದ್, ನೀವು ನಮ್ ಸಂಜು ಮಾತಾಡ್ತಾ ಇರಿ, ನಾವ್ ಹಾಗೇ ಸುತ್ತಾಡ್ಕೊಂಡ್ ಬರ್ತೀವಿ.
ಹಾ,
correct correct my dear son. ಹಾ ಬನ್ನಿ.
ಬೇಡ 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 ಬೇಡ, ನೀವಿಲ್ಲೇ ಕುತ್ಕೊಂಡು ಮಾತಾಡಿ, ನಂಗೆ ಏನು ಪ್ರಾಬ್ಲಮ್ ಇಲ್ಲ, ನೋ ಪ್ರಾಬ್ಲಮ್.
ನೀನೇನಪ್ಪ, ನಾಳೆ ನೀವಿಬ್ರು ಮದ್ವೆ ಆಗೋರು, ನೀವಿಲ್ಲೇ ಕುತ್ಕೊಂಡ್ ಮಾತಾಡ್ತೀರಿ, ನಾವ್ ಈಚೆ ಮಾತಾಡ್ಕೊಂಡ್ ಬರ್ತೀವಿ, ನೀವು ಬನ್ನಿ ಅಮ್ಮ.
ನಡೀರಿ.
ಹಾ ಹಾ ಹಾ,
ಅಲ್ಲ ರೀ,
ಏ ಸಾರಿ, ಏನ್ ಹೇಳಿ?
ನಾವಿಬ್ರು ಮಾತಾಡ್ಕೊಳ್ಳಿ ಅಂತ ಅವರೆಲ್ಲ ಬಿಟ್ಟು ಹೋದ್ರೆ ನೀವ್ ಯಾಕ್ರಿ ಅವಾಯ್ಡ್ ಮಾಡ್ತಿದ್ದೀರಾ? ನಾನ್ ಬಂದಿದ್ ನಿಮ್ಗೆ ಇಷ್ಟ ಆಗ್ಲಿಲ್ವಾ?
ಅಯ್ಯೋ, ಆ ಥರದ್ದೆಲ್ಲ ಏನಿಲ್ಲ. ಅದು ಅದು ನಾನು ನಾನು ನಿಮ್ಗೆ ಹೇಗ್ರಿ ಹೇಳಿ, ಒಂದ್ ನಿಮಿಷ ಒಂದ್ ನಿಮಿಷ ರೀ, ಬಂದ್ಬಿಡ್ತೀನಿ.
ನೀವು ನಿಮ್ ಮನೆ ಎಲ್ಲ ನಮ್ಗೆ ಹಿಡ್ಸಿದೆ, ನಮ್ ಮಗಳು ನಿಮ್ಗೆ ಹಿಡ್ಸಿದೆ ಅಂದ್ಮೇಲೆ ಮದುವೆ ಯಾವಾಗ ಇಟ್ಕೊಳ್ಳೋಣ?
ದೊಡ್ಡ ಕಿತಾಪತಿಗಳು ಸಿಗ್ತಾರಲ್ಲಪ್ಪ ನಮ್ಗೆ.
ಆದಷ್ಟು ಬೇಗ ಮುಗಿಸ್ಬಿಡಿ, ನಮ್ ಕಾಂಟ್ರಾಕ್ಟ್ ಮುಗಿದೋಗುತ್ತೆ.
ಕಾಂಟ್ರಾಕ್ಟು
ಮಾವ ಮಾವ ಬನ್ನಿ, ಒಳಗೆ ಕೂತ್ಕೊಂಡು ಮಾತಾಡೋಣ.
ಅದ್ ಸರಿ, ಇವ್ರೇನೋ ಕಾಂಟ್ರಾಕ್ಟು ಅಂದ್ರು.
ಕಾಂಟ್ರಾಕ್ಟ್ ಅಂದ್ರೆ ಕಮಿಟ್ಮೆಂಟ್.
ಅದು
ಮದ್ವೆ ಮದ್ವೆದು ಕಮಿಟ್ಮೆಂಟ್ ಬೇಗ ಮುಗ್ಸೋಣ ಅಂತ ಹೇಳ್ತಾ ಇದಾರೆ ಅಲ್ವಾ ಡ್ಯಾಡಿ?
ಓ, ಕಮಿಟ್ಮೆಂಟು.
ಯಾ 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 ಯಾ
ಬನ್ನಿ ಬನ್ನಿ, ಒಳಗೆ ಕುತ್ಕೊಂಡು ಮಾತಾಡೋಣ
ಹಾ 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 ಹಾ
ಇಲ್ಲೇ ಚೆನ್ನಾಗಿತ್ತು.
ಬನ್ನಿ ಮಾ. ಹಾ
ಹಾ ಕರೆದ್ರ?
ಹಾ ಬಂದ್ವಿ ಬಂದ್ವಿ.
ಯಾಕೆ ಇವನಿನ್ನ ಫೋನ್ ಮಾಡಿಲ್ಲ? ನಮ್ಮ ಮಾವ ಅಲ್ಲಿಂದ ಹೊರಟ್ರ ಏನ್ ಕತೆ? ಇನ್ನೂ ಏನಂತ ತರಲೆ ನಡೆದಿರುತ್ತೋ? ಹ್ಮ್ ಹಲೋ, ಮನೇಲಿ.
ಎಲ್ಲಿದ್ಯಪ್ಪ?
ಈ ವಿಷಯ ಏನಾಯ್ತು?
ಅಯ್ಯೋ, ಎಲ್ಲಾರನ್ನು ಕಳಿಸ್ಕೊಟ್ನಪ್ಪ. ಈ ಡೂಪ್ಲಿಕೇಟ್ ಮಮ್ಮಿ ಡ್ಯಾಡಿನ ಕಳಿಸ್ಕೊಡ್ಬೇಕಲ್ಲ, ಎರಡ್ ಸಾವಿರ ರೂಪಾಯಿ ಕಮ್ಮಿ ಇತ್ತು, ಅದಕ್ಕೆ ಫೋನ್ ಮಾಡ್ದೆ.
ನಾಳೆ ಮನೆ ಹತ್ರನೇ ಬಂದು ಕೊಡ್ತೀವಿ ಅಂತ ಹೇಳ.
ಅಯ್ಯೋ ಹೇಳದ್ನಪ್ಪ, ಒಪ್ತಾನೆ ಇಲ್ಲ.
ಸರಿ, ಫೋನ್ ಕೊಡ ಅವ್ರಿಗೆ, ನಾನೇ ಹೇಳ್ತೀನಿ.
ಸರಿ ತೋಡ್ರಿ, ಕೃಷ್ಣ ಮಾತಾಡ್ಬೇಕಂತೆ.
ಮಾತಾಡಕ್ಕೇನಿದೆ, ನಮ್ ದುಡ್ಡು ನಮಗೆ ಕೊಟ್ಬಿಡಿ.
ಅದೇ ಈಗ ಮಾತಾಡಿ ಸುಮ್ನೆ.
ಹ್ಮ್, ಕೆಲಸ ಮಾಡಿಸ್ಕೊಳ್ಳೋ ತನಕ ನೈಸಾಗಿ ಮಾತಾಡ್ತಾರೆ. ಹೇಳಿ ಕೃಷ್ಣ ಅವ್ರೆ.
ಹಲೋ ಜನಾರ್ದನ್ ಅವರೇ, ನಾಳೆ ಬೆಳಿಗ್ಗೆ ನಾನೇ ನಿಮ್ಮ ಮನೆ ಹತ್ರ ಬಂದು ದುಡ್ಡು ಕೊಡ್ತೀನಿ. ಇವಾಗ ನೀವು ಹೊರಡಿ.
ಅದೆಲ್ಲ ಸಾಧ್ಯವಿಲ್ಲ, ದುಡ್ಡು ಕೊಡೋವರೆಗೂ ನಾವು ಲೊಕೇಶನ್ ಬಿಟ್ಟು ಹೋಗೋದಿಲ್ಲ ಸರ್. ಆ
ಸರಿ, ಈಗ್ಲೇ ಬಂದು ದುಡ್ಡು ಕೊಡ್ತೀನಿ, ಅಲ್ಲೇ ಇರಿ.
ಆ ಆಯ್ತಾಯ್ತು.
ಆ ನನ್ನ ಫ್ರೆಂಡ್ ಫೋನ್ ಕೊಡಿ.
ಹ್ಮ್
ಏನಂತೆ
ಹೇಳ
ಆನಂದ, ಅವ್ರನ್ನಲ್ಲೇ ಕೂರಿಸ್ಕೊಂಡಿರೋ, ನಾನೀಗ ಹೊರಟು ಬರ್ತೀನಿ.
ಸರಿ. ಏನ್ರಿ ಜನಗಳನ್ನೇ ನಂಬಲ್ಲ ಅಂತೀರಾ ನೀವು?
ಸ್ವಾಮಿ, ನಂಬಿ ನಂಬಿನೇ ಹೀಗಾಗಿರೋದು ನಾನು.
ಕರೆಕ್ಟ್ ಆಗಿ ಹೇಳಿದ್ರಿ.
ಅಂಜು, ಅಂಜು,
ಅಂಜು, ಅಂಜು, ನೀನ್ ಬರದೆ ಎಂಥ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಂತೀಯ.
ಏನ್ರಿ?
ಎಂಥ ಮನೆ, ಎಂಥ ಗೌರವ, ಎಂಥ ಜನ ಅಂತೀಯ. ಗೇಟಿಂದ ಹಿಡಿದು ಮನೆಯವರೆಗೂ ಆಳು ಕಾಳು ಎಲ್ಲ.
ಏನ್ ಆಳು ಕಾಳು, ನಡ್ದು ನಡ್ದು ಹೋಯ್ತು ನಮ್ ಕಾಲು. ರೀ, ಈಗ ತಾನೇ ಬಂದಿದೀವಿ, ಸ್ವಲ್ಪ ಕೂತ್ಕೊಂಡು ರೆಸ್ಟ್ ತಗೊಳ್ಳಿ, ಆಮೇಲೆ ಅವ್ರ ಗುಣಗಾನ ಮಾಡಿ.
ಅಲ್ವೇ, ಅವ್ರನ್ನ ಹೊಗಳಿದ್ರೆ ನಿನ್ಗ್ಯಾಕೆ ಬೇಜಾರಾಗುತ್ತೆ? ನಮ್ ಸಂಜುಗೆ ಎಂಥ ಒಳ್ಳೆ ಸಂಬಂಧ ಸಿಕ್ತಲ್ಲ ಅಂತ ಸಂತೋಷಕ್ಕೆ ಹೇಳಿದೆ ಅಷ್ಟೇ.
ಅಂಜು, ನನಗೆ ಸ್ವಲ್ಪ ಕೆಲಸ ಇದೆ, ಹೋಗ್ ಬರ್ತೀನಿ. ಹಾ.
ಈಗ ನಿಮಗ್ ಸಮಾಧಾನ ಆಯ್ತಾ? ಅಳಿಯಂದನ್ನ ಹಂಗಿಸ್ತಾ ಹೋದ್ರೆ ನಿಮಗ್ ತಿಂದಿದ್ದೇ ಜೀರ್ಣ ಆಗಲ್ಲ.
ಅಯ್ಯ, ಅವ್ರು ನನ್ನ ಮಾತುಗೋಸ್ಕರ ಹೋಗ್ಲಿಲ್ವೇ? ಹೊಟ್ಟೆ ಕಿಚ್ಚು, ಹೊಟ್ಟೆ ಕಿಚ್ಚು.
ಏನ್ ಹೊಟ್ಟೆ ಕಿಚ್ಚು? ನಿಮ್ಗೆ ಹೋಗ್ ಬುದ್ಧಿ ಹೇಳ್ತೀನಲ್ಲ. ಬಾರೆ, ಬಿಸಿ ಬಿಸಿ ಕಾಫಿ ಕೊಡು.
ಏನು ಒಗ್ಗಟ್ಟು, ಕರೆದು ಕೂಡ್ಲೆ ಬೆಕ್ಕಿನ ಮರಿ ತರ ಹೊರಟೋದ್ರು.
ರೀ, ಸಿಕ್ಕಾಬಟ್ಟೆ ಗಂಟ್ಲು ಒಣಗ್ತಾ ಇದೆ, ಎರಡ್ ಗ್ಲಾಸ್ ಜ್ಯೂಸ್ ತರ್ಲಾ ನಿಮ್ಗೆ?
ಅಯ್ಯೋ ಬೇಡ,
ನನ್ ಗ್ಲಾಸ್ಗೆ ಐಸ್ ಜಾಸ್ತಿ ಹಾಕೊಂಬ. ಆನಂದ್ ಅವ್ರೆ, ನೀವೇನು ಬೇಜಾರ್ ಮಾಡ್ಕೋಬೇಡಿ. ಮುಂದೆ ನಮ್ಮಿಂದ ಏನಾದ್ರು ಸಹಾಯ ಆಗ್ಬೇಕಾಗಿದ್ರೆ ಹೇಳ್ ಕಳ್ಸಿ, ಬಂದ್ ಮಾಡ್ತೀವಿ.
ನಿನ್ನಿಂದ ಏನಾರ ಕೇಳಿದ್ರೆ ಆ ಬಾಪಾ ಬಾ ಬಾ, ಎಲ್ಲ ನೀನ್ ಇಷ್ಟೊತ್ತಲ್ಲಿ.
ಆನಂದ್, ಸಾರಿ ಸಾರಿ. ಅಯ್ಯೋ, ಮನೆಯಿಂದ ಹೊರಡ್ಬೇಕಾದ್ರೆ ಎದುರುಗಡೆ ಮಾವ ಸಿಕ್ಬಿಟ್ರು, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು.
ನೀವ್ ಏನೇ ಹೇಳಿ ನಿಜವಾಗ್ಲೂ ನೀವು ಕಿಲಾಡಿ ಕೃಷ್ಣನೇ.
ಹಾ
ಸಂಬಂಧನ ಕುದುರಿಸ್ಬಿಟ್ರಲ್ಲ.
ಆ ಬರೀ ಬಾಯಿ ಮಾತಾಗ ಹೋಗಳಿ, ನನ್ನೇ ನಂಬಲ್ಲ ಅಂತಿರಲ್ಲ.
ಹಾಗಲ್ಲ, ಫ್ಯಾಮಿಲಿ ಪ್ರಾಬ್ಲಮ್ಮು.
ಫ್ಯಾಮಿಲಿ ಎಷ್ಟು, ಸಿಂಗಲ್ ಡಬಲ್?
ಸಿಂಗಲ್ ಫ್ಯಾಮಿಲಿನೇ ಡಬಲ್ ಸೈಜ್.
ಅಬ್ಬಬ್ಬಬ್ಬ. ಹಾ ಆನಂದ, ಎಷ್ಟು ಕೊಡ್ಬೇಕಪ್ಪ?
ಹ್ಮ್ ನಾಲ್ಕು ನೋಟು ಐನೂರು ರೂಪಾಯಿ ನಾಲ್ಕು.
ನಾಲ್ಕು ಸಾವಿರನಾ?
ಎರಡ್ ಸಾವಿರ.
ಕರೆಕ್ಟ್ ಆಗಿದೆ ಸರ್. ಮದುವೆ ಡೇಟ್ ಫಿಕ್ಸ್ ಮಾಡಿ ನಮ್ಮನ್ನ ಈಗಲೇ ಬುಕ್ ಮಾಡ್ಕೊಂಬಿಡಿ, ಖಂಡಿತ ಒಳ್ಳೇದಾಗುತ್ತೆ.
ಹಾ
ಆದ್ರೆ ಅಡ್ವಾನ್ಸು ಈಗಲೇ
ಸಾಧ್ಯನೇ ಇಲ್ಲ ಇವರು.
ಅಡ್ವಾನ್ಸ್ ಎಲ್ಲ ಸಿಗಲ್ಲ, ಮದ್ವೆ ಡೇಟ್ ಫಿಕ್ಸ್ ಮಾಡ್ತೀವಿ, ಬನ್ನಿ ಆಕ್ಟ್ ಮಾಡ್ಬಿಟ್ಟು ಹೋಗ್ತಾ ಇರಿ. ಬೇಕಾದ್ರೆ ಒಂದ್ ಸಾವಿರ ರೂಪಾಯಿ ಜಾಸ್ತಿ ತಗೊಳ್ಳಿ, ಏನಪ್ಪಾ?
ಹಾ
ಹಾ
ಪರವಾಗಿಲ್ಲ, ಆದ್ರೂ ಅಡ್ವಾನ್ಸ್ ಈಗಲೇ ಬೇಡ ಬಿಡಿ, ಬರ್ತೀವಿ.
ಯೋ
ರೀ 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 ಏನ್ರಿ ದುಡ್ಡು ಸಿಕ್ಕಿದ ತಕ್ಷಣ ನನ್ನನ್ನೇ ಮರ್ತ್ಬಿಟ್ಟು ಹೋಗ್ತಿದ್ದೀರಲ್ಲ.
ಹ್ಮ್ ಹ್ಮ್.
ಜ್ಯೂಸ್.
ಹಾ ನೋಡಪ್ಪ ಸಂಭ್ರಮನ.
ಹಾ ಆ
ಹಾ ಹೌದು, ಹುಡುಗ ನಾಳೆ ಸಂಜೆ ಬರ್ತೀನಿ ಅಂತ ಹೇಳಿದಾನೆ. ಡೈರೆಕ್ಟ್ ಮನೆಗೆ ಕರ್ಕೊಂಡ್ಬಿಡ್ತೀನಿ, ನೀವೇನ್ ಯೋಚನೆ ಮಾಡಬೇಡಿ. ಹಾ
ನಮಸ್ಕಾರ ಸಂಜೀವಯ್ಯ.
ಓಹೋ, ನಮಸ್ಕಾರ ನಾರಾಯಣ ರಾಯರು, ಬನ್ನಿ ಕುತ್ಕೊಳ್ಳಿ. ಏನು ನಮ್ಮ ಆಫೀಸರ್ಗೂ ಬಂದ್ಬಿಟ್ಟಿದ್ದೀರಾ? ನಿಮ್ ಎರಡನೇ ಮಗಳಿಗೆ ಗಂಡು ಹುಡುಕೊಡ್ಬೇಕಾ?
ಏನು ಗಂಡು ಹುಡ್ಕೋಕೆ ನೀನೊಬ್ಬನೇ ಇರೋದು, ನಮ್ಗ್ಯಾರೂ ಗೊತ್ತೇ ಇಲ್ಲ. ಮುಖ ಸೊಟ್ಟಿಗಿಟ್ಕೋಬೇಡ, ಸಂತೋಷವಾದ ವಿಷಯ ಹೇಳ್ತೀನಿ. ನನ್ನ ಎರಡನೇ ಮಗಳು ಮದುವೆ ನಿಶ್ಚಯ ಆಗಿದೆ, ತಗೋ ಇನ್ವಿಟೇಷನ್. ದೊಡ್ಡ ಕಾಫಿ ಪ್ಲಾಂಟರ್ ಮಗನ ಜೊತೆಯಲ್ಲಿ ಈ ಮದುವೆ ಫಿಕ್ಸ್ ಆಗಿರೋದು.
ಕಾಫಿ ಪ್ಲಾಂಟರ್ ಮಗನ?
ಇನ್ನೇನು ಕಾಫಿ ಪುಡಿ ಅಂಗಡಿಯವ್ರ ಮಗ ಅಂತ ಹೇಳಿದ್ನಾ? ಎರಡು ದಿನಾನು ಮದುವೆ ಮನೆಗೆ ಬಂದು ಕಂಠಪೂರ್ತಿ ಚೆನ್ನಾಗಿ ತಿಂದು ಕಿತಾಪತಿ ಮಾಡದೆ ಓಡಾಡ್ಕೊಂಡು ಮನಸ್ಫೂರ್ತಿ ಗಂಡು ಹೆಣ್ಣಿಗೆ ಆಶೀರ್ವಾದ ಮಾಡು.
ಆಯ್ತು, ಖಂಡಿತ ಬರ್ತೀನಿ.
ಹ್ಮ್
ಅಂತೂ ಒಳ್ಳೆ ದೊಡ್ಡ ಕಡೆ ಸಮಾಧಾನ ಹುಡುಕ್ಬಿಟ್ಟಿದ್ದೀರಾ ನಾರಾಯಣ ರಾಯರೇ.
ನಾರಾಯಣರಾವ್ ಅಂದ್ರೆ ಏನ್ ಅನ್ಕೊಂಡಿದ್ಯಯ್ಯ? ಓ ಬರ್ತೀನಿ, ಇನ್ನೂ ತುಂಬಾ ಕಡೆ ಇನ್ವಿಟೇಷನ್ ಕೊಡ್ಬೇಕು.
ಆಯ್ತಾಯ್ತು. ನಾರಾಯಣ ರಾಯರ ದ್ವಿತೀಯ ಪುತ್ರಿ ಸಂಜನಾ ಎಂಬ ವಧುವಿಗೆ ಆನಂದ್ ಎಂಬ ವರನನ್ನು ಕೊಟ್ಟು ವಿವಾಹ ನಡೆಸಲು ಗುರು ಹಿರಿಯರು ನಿಶ್ಚಯಿಸಿರುತ್ತಾರೆ. ಲಗ್ನ ಒಂಬತ್ತು ಹತ್ತಕ್ಕೆ.
ಹ್ಮ್
ಹ್ಮ್
ಅವ
ಅಪ್ಪ,
ಎಲ್ಲ ಒಳ್ಳೇದಾಗ್ಲಿ.
ಅಮ್ಮ,
ಒಳ್ಳೇದಾಗ್ಲಿಮ್ಮ, ಚೆನ್ನಾಗಿರಿಪ್ಪ.
ಬರ್ತೀನಿ ಅಂಜು. ಹುಷಾರು. ಹ್ಮ್,
All the best.
ಹೋಗ್ಬಾ.
thank you.
ಬಾಯ್ ಅಮ್ಮ. ಭಾವ.
ಗಂಡ ಹೆಂಡತಿ ಇಬ್ರು ಸಂತೋಷವಾಗಿ ಜೀವನ ಮಾಡಿ.
ಅವ್ರಿಗೇನ್ ಶ್ರೀಮಂತರು, ಸಂತೋಷವಾಗೇ ಇರ್ತಾರೆ.
ಇರ್ಲಿ ಇರ್ಲಿ.
ಹಾ ಹಾ ನಡೀರಿ ನಡೀರಿ.
ಹೊರಡೋಣ?
ಹಾ ನಡಿ ನಡಿ.
ಹಾ ನಡಿ.
Bye bye.
Bye Anju.
Yes Anand, Okay okay.
ನಾನು ನಿಂಗೆ ಆಮೇಲೆ ಫೋನ್ ಮಾಡ್ತೀನಿ.
ಅವಾಗ ಫೋನ್ ಮಾಡು, ಹುಷಾರು.
ಬರ್ತೀವಮ್ಮ.
ಹಾ ಒಳ್ಳೇದು, ಹುಷಾರು.
ಹ್ಮ್ Bye bye bye.
ಬರ್ತೀವಮ್ಮ. bye
Okay, drive safe, bye. Anju, ಮೇಲೆ ನಮ್ಮ ರೂಮಲ್ಲಿ ಲಗೇಜ್ ರೆಡಿ ಇದೆ, ನಾನು ಹೋಗ್ತಾ ಇರ್ತೀನಿ. ನಾವು ಬೇರೆ ಮನೆಗೆ ಹೋಗೋಣ.
ಯಾಕಳಿ ಅಂದ್ರೆ?
ಸಂಜು ಮದುವೆ ಆಗೋರ್ಗು ಮಾತ್ರ ನಾನು ಇಲ್ಲಿ ಇರ್ಬೇಕು ಅಂತ ತೀರ್ಮಾನ ಮಾಡಿದ್ದೆ, ಅದರಂತೆ ಅವತ್ತು ಹೊರಡ್ತಾ ಇದ್ದೀನಿ. ದಯವಿಟ್ಟು ನಮ್ಮನ್ನ ಯಾರು ತಡಿಬೇಡಿ.
ಏನೇ? ಅಯ್ಯೋ ರೀ, ಏನ್ರಿ ಇದೆಲ್ಲ? ಯಾಕ್ರಿ ಸುಮ್ನೆ ನಿಂತ್ಕೊಂಡ್ಬಿಟ್ರಿ? ಹೇಳ್ರಿ. ಅಳಿಯಂದ್ರೆ ಅಳಿಯಂದ್ರೆ ನಿಮ್ದಮ್ಮಯ್ಯ, ದಯವಿಟ್ಟು ಮನೆ ಬಿಟ್ಟು ಹೋಗ್ಬೇಡಿ. ಆವತ್ತಿನ ಘಟನೆನ ಇನ್ನೂ ಮನ್ಸಲ್ಲಿ ಇಟ್ಕೊಂಡಿದ್ದೀರಾ? ಅಂಜು, ನೀನಾದ್ರೂ ಹೇಳೆ.
ಇಲ್ಲಮ್ಮ, ನಾನು ಅವ್ರಿಗೇನು ಹೇಳೋದಕ್ಕಾಗೋದಿಲ್ಲ. ನಾವ್ ಈ ಮನೆಯಿಂದ ದೂರ ಇರೋದೇ ಒಳ್ಳೇದು. ನಡೀರಿ.
ಅಳಿಯಂದ್ರೆ ಅಳಿಯಂದ್ರೆ ನನ್ ಮಾತ್ ಕೇಳಿ ಅಳಿಯಂದ್ರೆ.
ನೋಡಿ, ನೀವ್ಯಾರೂ ಮನೆ ಬಿಟ್ಟು ಹೊರಗಡೆ ಹೋಗ್ಬೇಕಾಗಿಲ್ಲ. ಲಗೇಜ್ ಒಳಗಡೆ ಇಡಿ.
ದಯವಿಟ್ಟು ನಮ್ಮನ್ನ ತಡಿಬೇಡಿ. ಇಷ್ಟು ದಿವಸ ಇಲ್ಲಿದ್ದದ್ ಸಾಕು. ಇನ್ಮೇಲೆ ನಾವು ಬೇರೆ ಕಡೆ ಇರ್ತೀವಿ, ಅದೇ ಒಳ್ಳೇದು. ಅದು ಅಲ್ಲದೆ ಮಾವನ್ ಮನೇಲಿ ಎಷ್ಟು ದಿವಸ ಅಂತ ಇರಕ್ಕಾಗುತ್ತೆ?
ನೀವು ಯಾರೂ ಮನೆ ಬಿಟ್ಟು ಹೋಗ್ಬೇಕಾಗಿಲ್ಲ. ಹೋಗ್ಬೇಕಾಗಿರೋದು ನಾನು, ನನ್ನ ಹೆಂಡತಿ ಗಜಲಕ್ಷ್ಮಿ. ಯಾಕೆ ಅಂತ ಆಶ್ಚರ್ಯನ? ಆ ವಿಷಯ ತಿಳಿಸೋದಕ್ಕೋಸ್ಕರನೇ ಲಾಯರ್ನ ಮನೆಗೆ ಬರೋಕ್ ಹೇಳಿರೋದು.
ಏನ್ರಿ ಹೇಳ್ತಾ ಇದ್ದೀರಾ?
ಲಾಯರು ಎಲ್ಲ ವಿವರವಾಗಿ ತಿಳಿಸ್ತಾರೆ. ಹೇಳಿ ಲಾಯರ್ ಸಾಹೇಬ್ರೆ.
ನೋಡಿ, ಎಲ್ರೂ ಕೇಳಿಸ್ಕೊಳ್ಳಿ. ಈ ಆಸ್ತಿ ಮೇಲೆ ಹಕ್ಕಿರೋದು ನಾರಾಯಣ ರಾಯರಿಗಲ್ಲ, ಅವರಿಬ್ಬರು ಹೆಣ್ಮಕ್ಕಳಿಗೆ. ನೋಡಮ್ಮ ಅಂಜು, ನಿಮ್ಮ ತಾತಾರು ಬರ್ಕೊಟ್ಟ ವಿಲ್ ಪ್ರಕಾರ ಈ ಆಸ್ತಿ ನಿನಗೆ ಮತ್ತು ನಿನ್ನ ತಂಗಿಗೆ ಸೇರ್ಬೇಕಾಗತ್ತೆ. ನೋಡಮ್ಮ, ನಿಮ್ಮಿಬ್ಬರ ಮದುವೆ ಆಗೋವರೆಗೆ ಈ ಆಸ್ತಿಗೆ ಯಾವುದೇ ರೀತಿ ತೊಂದರೆ ಬರದ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ಮಾತ್ರ ನಾರಾಯಣ ರಾಯರಿಗಿತ್ತು. ಈಗ ನಿಮ್ಮಿಬ್ಬರ ಮದುವೆ ಆಯ್ತಲ್ಲ, ಇನ್ನು ಮೇಲೆ ಈ ಆಸ್ತಿ ಮೇಲಿನ ಸಂಪೂರ್ಣ ಹಕ್ಕೆಲ್ಲ ನಿಮ್ಮದೇ. ನಾರಾಯಣ ರಾಯರೇ, ತಗೊಳ್ಳಿ ಇದನ್ನ. ನಿಮ್ಮ ಕೈಯಿಂದನೇ ಈ ವಿಲ್ನ ನಿಮ್ಮ ಮಗಳಿಗೆ ಕೊಡಿ.
ತಗೊಮ್ಮ ಅಂಜು, ತಗೊಮ್ಮ.
ಅಳಿಯಂದ್ರೆ, ನಮ್ ತಂದೆ ನನಗೆ ಹೆಚ್ಚಿಗೆ ಹಣ ಕೊಟ್ರೆ ನಾನು ಎಲ್ಲಿ ಕೆಟ್ಟ ಹೋಗ್ತೀನೋ ಅಂತ ಚಿಕ್ಕ ವಯಸ್ಸಿಂದಲೇ ನನ್ನ ಜಿಪುಣನಾಗಿ ಬೆಳೆಸ್ಬಿಟ್ರು. ಅದೇ ಬುದ್ಧಿನಲ್ಲೇ ನಾನು ಮುಂದುವರೆದ್ಬಿಟ್ಟೆ. ನೋಡ್ ಗಜಲಕ್ಷ್ಮಿ, ನಾನು ನಿಮ್ಗೆಲ್ಲ ತುಂಬಾ ತೊಂದರೆ ಕೊಟ್ಟಿದ್ದೀನಿ, ಬೇಸರ ಮಾಡಿದ್ದೀನಿ. ಆದ್ರೆ ಅದಕ್ಕೆಲ್ಲ ಕಾರಣ ನಾನಲ್ಲ. ಹಾಗೆ ಮಾಡ್ದೆ ಬೇರೆ ದಾರಿನೇ ಇರಲಿಲ್ಲ. ಅಳಿಯಂದ್ರೆ, ಎಷ್ಟೋ ಜನ ಅಳಿಯಂದ್ರು ತಮ್ಮ ಹೆಂಡತಿ ಕಡೆ ಬರಬೇಕಾದ ಆಸ್ತಿ ಬರದೇ ಇರೋದಕ್ಕೆ ಮಾವಂದರಿಗೆ ಕೊಡಬಾರದು ಹಿಂಸೆ ಕೊಟ್ಟಿದ್ದಾರೆ, ಹೆಂಡತಿನ ಗೋಳು ಹಾಕೊಂಡಿದ್ದಾರೆ. ಆದ್ರೆ ನನ್ನ ಅಳಿಯ ಕೃಷ್ಣ ಬಹಳ ದೊಡ್ಡ ವ್ಯಕ್ತಿ. ಚಿಕ್ಕ ಕೆಲಸದಲ್ಲಿದ್ರೂ ಆಸ್ತಿ ಅಂತಸ್ತಿಗೆ ಆಸೆ ಪಡದೆ ನಾನು ಎಷ್ಟೇ ಅವಮಾನ ಮಾಡಿದ್ರು ಅದನ್ನೆಲ್ಲ ತಡ್ಕೊಂಡು ನಗನಗ್ತಾನೆ ಹೆಂಡ್ತಿನ ಅನ್ಯೋನ್ಯವಾಗಿ ನೋಡ್ಕೊಂಡಿದ್ದಾರೆ. ಅದು ನನ್ಗೆ ತುಂಬಾ ಸಂತೋಷ. ಅಂಜು ಮಗಳೇ, ಈ ಆಸ್ತಿ ಎಲ್ಲ ನಿನಗೆ ಸಂಜುಗೆ ಸೇರಿದ್ದು. ಇದನ್ನು ಅನುಭವಿಸ್ತಾ ಸಂತೋಷವಾಗಿರಿ. ನಾನು ನಿಮ್ಮಮ್ಮ ಬೇರೆ ಕಡೆ ಎಲ್ಲಾದರೂ ಇರ್ತೀವಿ. ಇನ್ಮೇಲೆ ನನ್ನಿಂದ ನಿಮಗೆ ಯಾವ ಕಾಟನೂ ಇರೋಲ್ಲಮ್ಮ. ಹಾಯಾಗಿರಿ. ಮಹಾಲಕ್ಷ್ಮಿ, ಹೋಗೋಣವಾ?
ರೀ, ನನ್ನ ಕ್ಷಮಿಸ್ಬೇಡಿ. ಹೆಂಡತಿಯಾಗಿ ನಾನು ನಿಮ್ಮನ್ನ ಅರ್ಥ ಮಾಡ್ಕೊಳ್ಳಿಲ್ಲ, ನನ್ ತಪ್ಪಾಯ್ತು. ನಡೀರಿ ಹೋಗೋಣ.
ಮಾವ, ಅತ್ತೆ, ಏನ್ ಹೇಳ್ತಿದ್ದೀರಾ? ನಮ್ಮನ್ನೆಲ್ಲ ಬಿಟ್ಟು ನೀವು ಬೇರೆ ಎಲ್ಲೋ ಇದ್ಬಿಟ್ರೆ ನಾವೆಲ್ಲ ಸಂತೋಷವಾಗಿರ್ತೀವಿ ಅನ್ಕೊಂಡಿದ್ದೀರಾ? ಎಲ್ಲ ನಿಮ್ ಭ್ರಮೆ ಅಷ್ಟೇ. ಮಾವ, ನನಗ್ ತಂದೆ ತಾಯಿ ಯಾರೂ ಇಲ್ಲ. ಹೆಣ್ಣು ಕೊಟ್ಟು ಮಾವ, ಕಣ್ಣು ಕೊಟ್ಟು ದೇವ್ರು ಅಂತಾರೆ. ಹಾಗೆ ನನ್ನ ಪಾಲಿಗೆ ತಂದೆ ತಾಯಿ ಎಲ್ಲ ನೀವೇ.
ನಿಮ್ಮ ಆಶೀರ್ವಾದ ಯಾವತ್ತೂ ನಮ್ಮಲ್ಲಿರ್ಬೇಕು. ಅಲ್ಲ ಮಾವ, ಜೀವನನೇ ಶಾಶ್ವತ ಅಲ್ಲ ಅಂದ್ಮೇಲೆ ಹೆಂಡತಿ ಮನೆಯಿಂದ ಬರೋ ಆಸ್ತಿ ಶಾಶ್ವತನ ನೀವೇ ಹೇಳಿ.
ಅಳಿಯಂದ್ರೆ ಹೀಗೆಲ್ಲ ಹೇಳಿ ನನ್ನ ಚಿಕ್ಕವನನ್ನಾಗಿ ಮಾಡ್ಬಿಟ್ರಿ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ಮಾವ ಮಾವ, ಇದೇನ್ ಮಾಡ್ತಿದ್ದೀರಾ ಮಾವ? ನಾನು ಕೂಡ ಎಷ್ಟೋ ಸಲ ನಿಮ್ಮ ಮನ್ಸಿಗೆ ಬೇಜಾರಾಗೋ ಹಾಗೆ ನಡ್ಕೊಂಡಿದ್ದೀನಿ. ನೀವು ನನ್ನ ಕ್ಷಮಿಸ್ಬೇಕು.
ಅಳಿಯಂದ್ರೆ ಹಾಗೆ ಮಾಡ್ಬಾರ್ದು. ಅಳಿಯಂದ್ರೆ ಸ್ವಂತ ಮಕ್ಕಳೇ ತಂದೆ ತಾಯಿನ ಕಡೆಗಾಣಿಸುವಂತ ಇಂಥ ಕಾಲದಲ್ಲಿ ನಿಮ್ಮಂತಹ ಅಳಿಯ ನಮಗ್ ಸಿಕ್ಕಿರೋದು ನಮ್ ಭಾಗ್ಯ ಅಲ್ವೇ ಗಜಲಕ್ಷ್ಮಿ?
ಹೌದ್ರಿ.
ಅಂಜು, ಕೊಡು ಕೊಡು, ತಗೊಳ್ಳಿ ತಗೊಳ್ಳಿ ಹೇಳ್ತೀನಿ. ಮಾವ, ನೀವೇ ಇಲ್ಲ ಅಂದ್ಮೇಲೆ ಈ ವಿಲ್ಲಿಗೆ ಯಾವ ಬೆಲೆನೂ ಇಲ್ಲ, ಯಾವ ಬೆಲೆನೂ ಇಲ್ಲ. ನಮಗ್ ನೀವು ಬೇಕು. ಹಾ.
ನೋಡಿದ್ಯಾ ಗಜಲಕ್ಷ್ಮಿ?
ಸಂಜು, ನೀನ್ ಅನ್ಕೊಂಡಿರೋ ಹಾಗೆ ಈ ಮನೆ ನಂದಲ್ಲ. ನನಗೆ ಯಾವ ಎಸ್ಟೇಟು ಇಲ್ಲ. ನಾನು ಈ ಮನೇಲಿ ಮ್ಯಾನೇಜರ್ ಅಷ್ಟೇ. ನಾನು ನಿನ್ನನ್ನ ತುಂಬಾ ಇಷ್ಟಪಟ್ಟೆ. ಮದುವೆ ಆದ್ರೆ ನಿನ್ನನ್ನೇ ಆಗ್ಬೇಕು ಅನ್ಕೊಂಡೆ. ನಿಮ್ ತಂದೆ ನನ್ನ ಶ್ರೀಮಂತ ಅನ್ಕೊಂಡ್ರು. ನಾನು ಅವ್ರ ನಂಬ ಹಾಗೆ ನಡ್ಕೊಂಡೆ. ದಯವಿಟ್ಟು ನನ್ನ ತಪ್ಪು ತಿಳ್ಕೊಬೇಡ ಸಂಜು.
ಸಂಜು
ಅಪ್ಪ ಬಂದ್ರು ಅನ್ಸುತ್ತೆ.
ಕಣ್ಣೋರ್ಸ್ಕೊ
ಹಾ
ಬಾ.
ಅಪ್ಪ ಬನ್ನಿ ಒಳಗೆ.
ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೀರಾ ಅಪ್ಪ?
ನಾನ್ ಚೆನ್ನಾಗಿದ್ದೀನಮ್ಮ, ನೀನ್ ಹೇಗಿದ್ಯಾ?
ಚೆನ್ನಾಗಿದ್ದೀನಿ.
ಅಳಿಯಂದ್ರೆ ನೀವೇ ಹೇಗಿದ್ದೀರಾ?
ಫಸ್ಟ್ ಕ್ಲಾಸ್ ಆಗಿದ್ದೀನಿ ಮಾವ. ಬನ್ನಿ ಕೂತ್ಕೊಳ್ಳಿ.
ಹಾ ಹಾ, ಬನ್ನಿ ಅಳಿಯಂದ್ರೆ ಕೂತ್ಕೊಳ್ಳಿ.
ಪರವಾಗಿಲ್ಲ ಮಾವ.
ಬನ್ನಿ ಕೂತ್ಕೊಳ್ಳಿ. ಕೆಲಸ ಹೇಗೆ ನಡೀತಾ ಇದೆ?
ಹಾ ಹಾ
ಅಮ್ಮ ಹೇಗಿದ್ದಾರಪ್ಪ?
ಹಾ ಚೆನ್ನಾಗಿದ್ದಾಳೆ, ಅವಳಿಗೇನು? ಅಂದಹಾಗೆ ಮನೆ ಎಲ್ಲ?
ಸಂಜು, ಒಂದ್ ನಿಮಿಷ ಬಾ
ಹಾ ಹಾ ಅಪ್ಪ ಕೂತಿರಿ, ಬರ್ತೀನಿ.
ಹಾ ಹಾ,
ಬಾ.
ಏನ್ ವಿಷಯ ರೀ?
ಸಂಜು, ನಿಮ್ ತಂದೆಗೆ ನನ್ ಮೇಲೆ ಅನುಮಾನ ಬರೋದು ಬೇಡ. ನೀನ್ ಕಣ್ಣೀರ್ ಹಾಕ್ದೆ ನನ್ ಮರ್ಯಾದೆ ಉಳಿಸು.
ಯಾರು ಯಾರು ಬೇಕಾಗಿತ್ತು? ಆನಂದ್ ಅವ್ರು ಬೇಕಾಗಿತ್ತಾ?
ಹೌದೌದು.
ಬರ್ತಾರೆ, ಕೂತ್ಕೊಳ್ಳಿ.
ಆ, ನೀವ್ಯಾರು?
ನಾನು ಈ ಮನೆ ಓನರ್ ಆನಂದ್ ಇದ್ದಾರಲ್ಲ, ಅವರಿಗೆ ಹೆಣ್ಣು ಕೊಟ್ಟು ಮಾವಂದ್ರು.
ಆನಂದ್ ಈ ಮನೆ ಓನರ?
ಬರೀ ಈ ಮನೆಗೆ ಮಾತ್ರ ಓನರ್ ಅಲ್ಲ, ಐನೂರು ಎಕರೆ ಕಾಫಿ ಎಸ್ಟೇಟ್ಗೂ ಅವರೇ ಓನರು. ಸ್ವಲ್ಪ ಇರಿ, ಅಳಿಯಂದ್ರ ನಾನೇ ಕರಿತೀನಿ. ಸಂಜು ನೋಡಮ್ಮ, ಅಳಿಯಂದ್ರನ್ನ ಹುಡ್ಕೊಂಡು ಯಾರೋ ಬಂದಿದ್ದಾರೆ.
ಹ್ಮ್ ಬಾ.
ಅಳಿಯಂದ್ರೆ ಇವ್ರು ನಿಮ್ಮನ್ನ ಕೇಳ್ಕೊಂಡ್ ಬಂದಿದ್ದಾರೆ.
ಯಾವಾಗ ಬಂದ್ರಿ ಸರ್? ಫೋನ್ ಮಾಡಿದ್ರೆ ಏರ್ಪೋರ್ಟ್ಗೆ ನಾನೇ ಬ
ನನ್ ವಿಷಯ ಹಾಗಿರ್ಲಿ, ನಿಮ್ ಮಾವ ಹೇಳ್ತಿರೋದೇನು?
ಏನ್ ಹೇಳಿದ್ರು ಸರ್?
ನೀನು ಈ ಮನೆ ಓನರ?
ಹ್ಞೂ, ಅದ್ರಲ್ಲಿ ಅನುಮಾನ ಏನು ಅಲ್ವೇ ಅಳಿಯಂದ್ರೆ?
ಮಾತಾಡು ಆನಂದ್, ನೀನು ಐನೂರು ಎಕರೆ ಕಾಫಿ ಎಸ್ಟೇಟ್ಗೆ ಓನರ? ಸುಳ್ಳು ಹೇಳಿ ಇವ್ರ ಮಗಳನ್ನ ಮದುವೆ ಆಗಿದ್ಯಾ?
ಯಾಕೆ ಸುಮ್ಮನೆ ಇದ್ದೀರಾ ಅಳಿಯಂದ್ರೆ? ಅವ್ರು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ.
ಇವನೇನ್ ಹೇಳ್ತಾನೆ? ಇವನು ನನ್ನ ಎಸ್ಟೇಟ್ ಮ್ಯಾನೇಜರ್.
ಆ
ನೀನು ತುಂಬಾ ಒಳ್ಳೆ ಹುಡುಗ ಅಂತ ಹೇಳಿ ನಾನು ನಿನಗೆ ಫ್ರೀಡಮ್ ಕೊಟ್ಟಿದ್ದೆ, ಆದ್ರೆ ನೀನು ಅದನ್ನ ದುರುಪಯೋಗ ಪಡಿಸ್ಕೊಂಡೆ. ಇನ್ನ ಈ ಮನೆಯಲ್ಲಿ ನಿನಗೆ ಕೆಲಸ ಇಲ್ಲ, ಹೊರಡ್ಬೋದು.
ಸರ್ ದಯವಿಟ್ಟು ನನ್ನ ಮಾತು ಕೇಳಿ
ನನಗೆ ಯಾವುದೇ ಎಕ್ಸ್ಪ್ಲನೇಷನ್ ಬೇಕಾಗಿಲ್ಲ. ನಿನ್ಗೆ ಈ ಮನೆಯಲ್ಲಿ ಸ್ಥಳ ಇಲ್ಲ ಅಷ್ಟೇನೆ. Get lost. ನಿನ್ ಮುಖ ನನಗೆ ತೋರಿಸ್ಬೇಡ, ಹೋಗೇ ಆಚೆ.
sir. Sir please sir, sir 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 please sir.
ಅಪ್ಪ.
ಸಮಾಧಾನ ಮಾಡ್ಕೊಮ್ಮ, ಅಳ್ಬೇಡ, ಸಮಾಧಾನ ಮಾಡ್ಕೊ. ಅಳಿಯಂದ್ರೆ ನಾವು ಅನ್ಕೊಳ್ಳೋದೇ ಒಂದು, ಆ ದೈವ ನಿರ್ಣಯನೇ ಇನ್ನೊಂದು. ಏನೂ ಮಾಡೋಕ್ಕಾಗಲ್ಲ. ಬನ್ನಿ ಹೋಗೋಣ.
ಬೇಡ ಮಾವ, ನಾನು ಬೇರೆ ಕಡೆ ಮನೆ.
ಬೇಡ, ನಮ್ಮನೆ ವಿಶಾಲವಾಗಿದೆ, ಬನ್ನಿ ಹೋಗಿ ಮಾತಾಡೋಣ.
ಮಾವ.
ಬನ್ನಿ ಅನ್ನಲ್ಲ, ಬನ್ನಿ.
ತಗೋ, ಇದನ್ ಬಡ್ಸ್.
ಲಕ್ಷ್ಮಿ,
ಓ, ಇವ್ರು ಬಂದ್ರು ಅಂತ ಕಾಣತ್ತೆ.
ಗಜಲಕ್ಷ್ಮಿ,
ರೀ, ಸಂಜೆ ಮನೆಗೆ ಹೋಗಿದ್ರಾ? ಏನಂದ್ರು?
ಸಂಜು ಅಳಿ ಅಂದ್ರೆ ಬನ್ನಿ ಬನ್ನಿ ಬನ್ನಿ, ತಿಂಡಿ ತಿಂಡಿ ಬನ್ನಿ. ಅರೆ ಯಾಕೆ ಏನೋ ಮಾತಾಡ್ತಾ ಇಲ್ಲ? ಯಾಕೆ ಹೀಗಿದ್ದೀರಾ? ರೀ ಏನಾಯ್ತು ಇವ್ರಿಗೆ? ಅಳಿ ಅಂದ್ರೆ ಏನಾಯ್ತು? ಯಾಕ್ರಿ ಮಾತಾಡ್ತಾ ಇಲ್ಲ?
ಗಜಲಕ್ಷ್ಮಿ, ನನ್ನ ದುರಾಸೆಗೆ ಆ ದೇವರು ತಕ್ಕ ಶಾಸ್ತಿ ಮಾಡ್ದ.
ರೀ ಒಗ್ಟೊಗ್ಟಾಗೆಲ್ಲ ಮಾತಾಡ್ಬೇಡಿ, ಅದೇನಾಯ್ತು ಅಂತ ನೇರವಾಗಿ ಹೇಳಿ. ಸಂಜು,
ನಮ್ಮ ಎರಡನೇ ಅಳಿಯ ಅವ್ರು ಹೇಳ್ದಾಗೆ ಶ್ರೀಮಂತರಲ್ಲ, ಅವ್ರ ಎಸ್ಟೇಟ್ ಓನರು ಅಲ್ಲ, ಎಸ್ಟೇಟ್ ಮ್ಯಾನೇಜರ್ ಅಷ್ಟೇ. ನಾವು ಅವತ್ತು ಹೋಗಿದ್ವಲ್ಲ ಅವ್ರ ಮನೆಗೆ, ಅದು ಅವ್ರ ಎಸ್ಟೇಟ್ ಓನರ್ ಮನೆ. ನಮ್ಮನೆಗೆ ಬಂದಿದ್ರಲ್ಲ ತಂದೆ ತಾಯಿ ಅಂತ ಹೇಳ್ಕೊಂಡು, ಅವ್ರ ನಿಜವಾದ ತಂದೆ ತಾಯಿ ಅಲ್ಲ. ನಾನೀಗ ಅವ್ರ ಮನೆಗೆ ಹೋದಾಗ ಫಾರಿನಿಂದ ಅವ್ರ ಎಸ್ಟೇಟ್ ಓನರ್ ಬಂದಿದ್ರು. ಇವ್ರು ಹೇಳಿದ ಸುಳ್ಳು, ಮಾಡಿದ ವಂಚನೆ ಅವ್ರಿಗೆ ಗೊತ್ತಾಗಿ ಇವ್ರನ್ನ ಕೆಲಸದಿಂದ ಕಿತ್ತು ಹಾಕೋದು. ನೋಡಮ್ಮ ಸಂಜು, ನಾನು ನಿನಗೊಂದು ಮುಖ್ಯವಾದ ವಿಷಯ ಹೇಳೋಣ ಅಂತ ಬಂದಿದ್ದು, ಆದರೆ ಅಲ್ಲಿ ನಡೆದಿದ್ದೇ ಬೇರೆ. ಅಳಿಯಂದ್ರೆ, ಈ ಮನೆಯಲ್ಲಿ ನಿಮಗೂ ಅರ್ಧ ಭಾಗ ಇದೆ. ಇದೇ ಮನೆಯಲ್ಲಿ ಧಾರಾಳವಾಗಿ ನಿಸ್ಸಂಕೋಚವಾಗಿ ನಿಮ್ ಜೀವನ ನಡೆಸಬಹುದು. ಬೇರೆ ಮನೆ ಮಾಡ್ತೀನಿ ಅನ್ನೋ ಒಂದು ಯೋಚನೆ ಇದೆಯಲ್ಲ, ದಯವಿಟ್ಟು ಅದನ್ನ ಬಿಟ್ಬಿಡಿ. ಏನಂತೀರಾ?
ಹ್ಮ್, ಈಗ ನಿಜ ಹೇಳ್ಬೋಣ ಮಾವ. ಈಗ ನಿಮ್ಗೊಂದು ನಿಜ ಹೇಳಲೇಬೇಕು.
ಏನದು ಹೇಳಿ ಅಳಿಯಂದ್ರೆ?
ಆ, ನಾನು ಆನಂದ್ ಮೊದಲಿಂದನೂ ಸ್ನೇಹಿತರು.
ಹಾ
ಆ, ನೀವು ಸಂಜುಗೆ ಒಬ್ಬ ಹಣವಂತ ಹುಡುಗನೇ ತರ್ತೀನಿ ಅಂತ ಚಾಲೆಂಜ್ ಮಾಡಿದ್ರಿ, ನಾನು ಒಬ್ಬ ಗುಣವಂತ ಹುಡುಗನೇ ತರ್ತೀನಿ ಅಂತ ಚಾಲೆಂಜ್ ಮಾಡಿದ್ದೆ.
ಹಾ
ಮಾವ, ಆನಂದ್ ನಿಜಕ್ಕೂ ಬಹಳ ಬಹಳ ಒಳ್ಳೆ ಹುಡುಗ. ಸಂಜುಗೆ ಅವನೇ ಸರಿಯಾದ ಜೋಡಿ ಅಂತ ನನ್ಗನ್ನಿಸ್ತು. ಅದಕ್ಕೆ ನಾನೇ ಅವನನ್ನ ನಿಮ್ ಹತ್ರ ಈ ನಾಟಕ ಮಾಡೋ ಹಾಗೆ ಮಾಡಿಸ್ದೆ. ಈಗ ನೀವು ನಮ್ಮಿಬ್ಬರನ್ನು ಕ್ಷಮಿಸ್ಬೇಕು.
ಹ್ಮ್ ಗಜೋ, ನೋಡಿದ್ಯಾ ನಮ್ಮ ಅಳಿಯಂದ್ರು ಹೇಗೆ ನಮ್ಮನ್ನ ಏಮಾರಿಸ್ಬಿಟ್ರು? ಹೆಸರಿಗೆ ತಕ್ಕಾಗೆ ಕಿಲಾಡಿ ಕೃಷ್ಣನೇ.
ಮಾವ ಮಾವ, ನಾವ್ ಏನೇ ಮಾಡಿದ್ರು ನಿಮಗ್ ತೊಂದರೆ ಆಗ್ಲಿಲ್ಲ ಅಲ್ವಾ?
ಖಂಡಿತ ಇಲ್ಲ.
ಆ, ಮತ್ತೆ ಯಾಕೆ ತಡ ಮಾಡ್ತಿದ್ದೀರಾ? ಹೇಳಿ ನನಗೊಂದು double strong coffee.
No double strong, triple strong.